ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೆ ಕೆಲವು ಸೆಕ್ಟರ್ಗೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಕೆಲವು ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈ ಎಲ್ಲ ಶೇರ್ಗಳು ಕೂಡ ನಾಳೆ ಫೋಕಸ್ ಅಲ್ಲಿ ಇರ್ತವೆ, ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೋಡೋಣ, ಯಾವೆಲ್ಲ ಅಪ್ಡೇಟ್ಗಳಿದಾವೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಒಂದು ಅಲರ್ಟ್ ಮೆಸೇಜ್ ಅನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಅದೇನಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಹೆಸರಲ್ಲಿ ನಮ್ಮ ಲೋಗೋನ ಬಳಸ್ಕೊಂಡು ಹಲವಾರು ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಆಗಿದ್ದಾವೆ. ಅವರುಗಳು ನಮ್ಮ ವ್ಯೂವರ್ಸ್ಗೆ ಮೆಸೇಜ್ ಗಳನ್ನ ಮಾಡ್ತಿದ್ದಾರೆ, ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ. ಖಂಡಿತ ಯಾವುದು ನಮಗೆ ಸಂಬಂಧಪಟ್ಟಂತ ಗ್ರೂಪ್ಗಳಲ್ಲ, ಅಂತ ಗ್ರೂಪ್ಗೆ ಜಾಯ್ನ್ ಆಗೋಕ್ ಹೋಗ್ಬೇಡಿ. ಜೊತೆಗೆ ಇನ್ ಕೇಸ್ ಅವ್ರೇನಾದ್ರು ಫೀಸ್ ಗಳನ್ನ ಡಿಮಾಂಡ್ ಮಾಡಿದ್ರೆ ಪೇ ಮಾಡಕ್ ಹೋಗ್ಬೇಡಿ. ಅದು ಮೋಸದ ಜಾಲ ಅಷ್ಟೇ. ನಾವಲ್ಲ, ನಾವು ಯಾರನ್ನು ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಜೊತೆಗೆ ಯಾವುದೇ ಫೀಸ್ ಚಾರ್ಜ್ ಮಾಡೋದಿಲ್ಲ. ನಮಗೆ ತಿಳಿದಿರುವಂತಹ ಮಾಹಿತಿಯನ್ನ ಯೂಟ್ಯೂಬ್ ನ ಮೂಲಕ ಫ್ರೀಯಾಗಿ ಕನ್ನಡಿಗರಿಗೆ ಹಂಚುವ ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ. ನಾವು ಯಾವುದೇ ಪೇಯ್ಡ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡೋದಿಲ್ಲ. ಹುಷಾರಾಗಿರಿ, ಯಾವುದೇ ಗ್ರೂಪ್ಗೆ ಜಾಯ್ನ್ ಆಗೋಕ್ ಹೋಗ್ಬೇಡಿ. ಜಾಯ್ನ್ ಆಗಿದ್ರೆ ಎಕ್ಸಿಟ್ ಆಗಿ. ಜೊತೆಗೆ ಮೆಸೇಜ್ ಮಾಡಿದ್ರೆ ಇನ್ ಕೇಸ್ ನಮ್ಮ ಹೆಸರಲ್ಲಿ ಫೇಕ್ ಚಾನಲ್ಸ್ ಅಂತ ರಿಪೋರ್ಟ್ ಮಾಡಿ ಇನ್ಸ್ಟಾಗ್ರಾಮ್ಗೆ. ಇನ್ನು ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಇವತ್ತು ಕ್ಯಾಬಿನೆಟ್ ಇಂದ ಒಂದು ಬ್ರೇಕಿಂಗ್ ಸುದ್ದಿ ಬಂದಿದೆ. ನೋಡಬಹುದು, Cabinet approves major push for agriculture renewable energy with outlay over fifty thousand crore. Agriculture ಹಾಗೂ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಐವತ್ತು ಸಾವಿರ ಕೋಟಿ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ತ್ರೀ ಫ್ಲಾಗ್ಶಿಪ್ ಇನಿಷಿಯೇಟಿವ್ಸ್ ಅನೌನ್ಸ್ ಮಾಡಿದ್ದಾರೆ. ಅಗ್ರಿಕಲ್ಚರ್ ಟ್ರಾನ್ಸ್ಫಾರ್ಮೇಶನ್ ಗೆ ಸಂಬಂಧಪಟ್ಟಂತೆ ಹಾಗೆ ರಿನ್ಯೂವಬಲ್ ಎನರ್ಜಿ ಇನ್ವೆಸ್ಟ್ಮೆಂಟ್ಸ್ ಅನ್ನ ಸ್ಟ್ರೆಂಥನ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ದೇಶದ ನೂರು ಸೆಲೆಕ್ಟೆಡ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಪ್ರೊಡಕ್ಟಿವಿಟಿ ಇಂಪ್ರೂವ್ ಮಾಡೋ ಬಗ್ಗೆ ಆಗಿರುತ್ತೆ ಇದು, ಎಸ್ಪೆಷಲಿ ಅಗ್ರಿಕಲ್ಚರ್ ಗೆ ಸಂಬಂಧಪಟ್ಟಂತೆ. ಪಿ ಎಂ ಧನ್ ಧಾನ್ಯ ಕೃಷಿ ಯೋಜನಾ, at least one district from every state select ಮಾಡ್ಕೊಳ್ತಾರೆ. ಒಟ್ಟು ನೂರು ಡಿಸ್ಟ್ರಿಕ್ಟ್ಸ್ ಇರುತ್ತೆ. ಅದರಲ್ಲೂ ಈ ಡಿಸ್ಟ್ರಿಕ್ಟ್ ನ ಲೋ ಅಗ್ರಿಕಲ್ಚರಲ್ ಪ್ರೊಡಕ್ಟಿವಿಟಿ ಇರುವಂತ, ಜೊತೆಗೆ ಮಾಡರೇಟ್ ಕ್ರಾಪ್ ಡೆನ್ಸಿಟಿ ಹಾಗೂ ವೀಕ್ ಕ್ರೆಡಿಟ್ ಅಕ್ಸೆಸ್ ಇರುವಂತ ಜಿಲ್ಲೆಗಳನ್ನ ಈ ಪ್ರೋಗ್ರಾಮ್ಗೆ ಆಯ್ಕೆ ಮಾಡ್ಕೊಳ್ತಾರೆ. ಪ್ರೈಮ್ ಮಿನಿಸ್ಟರ್ ಧನ್ ಧಾನ್ಯ ಕೃಷಿ ಯೋಜನಾ, ಇದಕ್ಕಾಗಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ನೆಕ್ಸ್ಟ್ ಸಿಕ್ಸ್ ಇಯರ್ಸ್ ಸರ್ಕಾರ ಖರ್ಚು ಮಾಡ್ತಾ ಇದೆ. ಈ ಬಗ್ಗೆ ಅನೌನ್ಸ್ಮೆಂಟ್ ಬಂದಿದೆ. ಈ ಪ್ರಾಜೆಕ್ಟ್ ನ ಉದ್ದೇಶಗಳನ್ನು ಕೂಡ ನೋಡಬಹುದು. ಅಗ್ರಿಕಲ್ಚರಲ್ ಪ್ರೊಡಕ್ಟಿವಿಟಿಯನ್ನ ಇಂಪ್ರೂವ್ ಮಾಡೋದು, ಹಾಗೆ ಕ್ರಾಪ್ ಡೈವರ್ಸಿಫಿಕೇಶನ್ ಗೆ ಎನ್ಕರೇಜ್ ಮಾಡುವಂತದ್ದು, ಪೋಸ್ಟ್ ಹಾರ್ವೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಸ್ಟ್ರೆಂಥನ್ ಮಾಡೋದು, ಹಾಗೆ ಇರಿಗೇಷನ್ ನೆಟ್ವರ್ಕ್, ನೀರಾವರಿ ನೆಟ್ವರ್ಕ್ ಅನ್ನ ಎಕ್ಸ್ಪ್ಯಾಂಡ್ ಮಾಡುವಂತದ್ದು, short term and long term agricultural credit ಅನ್ನ ಇಂಪ್ರೂವ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡು ಈ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಸಾವಿರ ಕೋಟಿ ಇದಕ್ಕಾಗಿ ಮುಂದಿನ ಆರು ವರ್ಷ ಸರ್ಕಾರ ಖರ್ಚು ಮಾಡುತ್ತೆ. ಈ ಕಾರಣದಿಂದ ನೀವು ಅಗ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಅನ್ನ ಫೋಕಸ್ ಮಾಡಬಹುದು. ಯಾಕಂದ್ರೆ ಇದರ ಲಾಭ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಗೆ ಸಿಗುತ್ತೆ. ಅದು ಕಾವೇರಿ ಸೀಡ್ ಆಗ್ಬೋದು, ಪಿ ಐ ಇಂಡಸ್ಟ್ರೀಸ್ ಆಗ್ಬೋದು, ಅಥವಾ ಇನ್ನಿತರೆ ಫರ್ಟಿಲೈಸರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಆಗ್ಬೋದು. ಇವುಗಳಿಗೆ ಲಾಭ ಇರುತ್ತೆ. ಬಟ್ ಎಕ್ಸಾಕ್ಟ್ಲಿ ಯಾವ ಕಂಪನಿಗೆ ಇದರಿಂದ ಲಾಭ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕು, ಸುಮ್ನೆ ಬೈ ಮಾಡೋದಲ್ಲ. ಜೊತೆಗೆ ಇದು ಒಂದು ವರ್ಷದ ಪ್ರಾಜೆಕ್ಟ್ ಅಲ್ಲ, ಆರು ವರ್ಷದ project, long term project. Interest ಇರಬೇಕಿದ್ರೆ agri sector ಅಲ್ಲಿ ಕಂಪನಿಗಳನ್ನ ಸ್ಟಡಿ ಮಾಡಬಹುದು.
ಇನ್ನು ಇಪ್ಪತ್ತು ಸಾವಿರ ಕೋಟಿ ಅನೌನ್ಸ್ಮೆಂಟ್ ಕೂಡ ಬಂದಿದೆ ನೋಡಬಹುದು. ಎನ್ ಟಿ ಪಿ ಸಿಯ ಗ್ರೀನ್ ಎನರ್ಜಿ ಆರ್ಮ್ ಏನಿದೆ, ಇದಕ್ಕೆ ಇಪ್ಪತ್ತು ಸಾವಿರ ಕೋಟಿ ಇನ್ಫ್ಯೂಷನ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕ್ಯಾಬಿನೆಟ್. ನೋಡಬಹುದು, ಇಪ್ಪತ್ತು ಸಾವಿರ ಕೋಟಿ equity infusion into N T P C Green Energy Limited, a subsidiary of N T P C, to scale up investments in solar, wind and green hydrogen projects. N T P C Green ನ solar, wind and hydrogen projects ಏನಿದೆ, ಇವುಗಳ ಸಂಖ್ಯೆಯನ್ನ ಜಾಸ್ತಿ ಮಾಡ್ಲಿಕ್ಕೆ ಅಥವಾ ಅದರ ಪ್ರೊಡಕ್ಷನ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ, ಕೆಪಾಸಿಟಿಯನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಇಪ್ಪತ್ತು ಸಾವಿರ ಕೋಟಿಯನ್ನ ಸರ್ಕಾರ ಅನೌನ್ಸ್ ಮಾಡಿದೆ. ಈಗ ಎನ್ ಟಿ ಪಿ ಸಿ ಈಗಾಗಲೇ ಏಳು ಸಾವಿರದ ಐನೂರು ಕೋಟಿಯನ್ನು ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಸ್ ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಈಗ ಸರ್ಕಾರದಿಂದ ಬಿಗ್ ಬೂಸ್ಟ್ ಬಂದಿದೆ ಅಂತಾನೆ ಹೇಳ್ಬೋದು, ಇಪ್ಪತ್ತು ಸಾವಿರ ಕೋಟಿ ಇದಕ್ಕೆ. ಜೊತೆಗೆ ನೋಡಬಹುದು, ಗ್ರೀನ್ ಎನರ್ಜಿ ಪೋರ್ಟ್ಫೋಲಿಯೋ ಏನಿದೆ, ಸಿಕ್ಸ್ ಗಿಗಾವ್ಯಾಟ್ ಆಪರೇಷನಲ್ ಕೆಪಾಸಿಟಿಯನ್ನ ಹೊಂದಿದೆ. ಇಪ್ಪತ್ತಾರು ಗಿಗಾವ್ಯಾಟ್ ಅಂಡರ್ ಡೆವಲಪ್ಮೆಂಟ್ ಇದೆ. ಟಾರ್ಗೆಟ್ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಅರವತ್ತು ಗಿಗಾವ್ಯಾಟ್ ಅನ್ನು ಹಾಕೊಂಡಿದೆ N T P C green energy portfolio. Big achievement ಮಾಡಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ N T P C green ಅನ್ನ ಸ್ಟಡಿ ಮಾಡಬಹುದು ಈ ನಿಟ್ಟಿನಲ್ಲಿ. ಇನ್ನು seven thousand crore investment cleared for N I R L. ಏನಿದು N I R L? N L C India Renewables Limited. N I R L ಅಂದ್ರೆ ಎನ್ ಎಲ್ ಸಿ ಇಂಡಿಯಾಗೆ ತನ್ನ N I R L unit ಅಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಫಂಡಿಂಗ್ ಅನ್ನ ಪ್ರೊವೈಡ್ ಮಾಡಿದೆ. Funding package for clean investment to expand its clean energy footprint. ಈ ಪ್ಲಾನ್ ಅಡಿ ಆರ್ ಸಾವಿರದ ಇನ್ನೂರ ಅರವತ್ಮೂರು ಕೋಟಿ ವರ್ತ್ ರಿನ್ಯೂವಬಲ್ ಎನರ್ಜಿ ಅಸೆಟ್ಸ್ ಏನಿದೆ, ಅದನ್ನ N L C N I R L ಗೆ ಟ್ರಾನ್ಸ್ಫರ್ ಮಾಡುತ್ತೆ. ಹಾಗೆ ಅಡಿಷನಲ್ ಏಳ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಕ್ಲೀನ್ ಎನರ್ಜಿ ಪ್ರಾಜೆಕ್ಟ್ಸ್ ಗೆ ಮಾಡ್ತಾ ಇದೆ. ಹಾಗೆ ಕರೆಂಟ್ಲಿ ಈ ಕಂಪನಿ ಏಳು ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ಸ್ ಅನ್ನ ಮ್ಯಾನೇಜ್ ಮಾಡ್ತಾ ಇದೆ. ಟೋಟಲ್ ಕೆಪಾಸಿಟಿ ಕೂಡ ನೋಡಬಹುದು, ಸಾವಿರದ ನಾನೂರು ಮೆಗಾವ್ಯಾಟ್ ಇದೆ. ಸೊ ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಎನ್ ಎಲ್ ಸಿ ಇಂಡಿಯಾಗೆ. ಸೊ ಧಮಾಕ ನ್ಯೂಸ್ ಅಂದ್ರೆ ಅದು N T P C green ಹಾಗೂ ಎನ್ ಎಲ್ ಸಿ ಇಂಡಿಯಾಗೆ ಅಂತಾನೆ ಹೇಳ್ಬೋದು ಈ ಪ್ರಾಜೆಕ್ಟ್ ಅಲ್ಲಿ ಬಂದಿರುವಂತದ್ದು. ಇನ್ನು ಅಗ್ರೋ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೂ ಕೂಡ ಒಳ್ಳೆ ಸುದ್ದಿಯನ್ನ ಸರ್ಕಾರ ಕೊಟ್ಟಿದೆ. ನೋಡೋಣ ಇಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಾಳೆ ಅಗ್ರಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಜೊತೆಗೆ ಎನ್ ಟಿ ಪಿ ಸಿ green ಹಾಗೂ ಎನ್ ಎಲ್ ಸಿ ಇಂಡಿಯಾನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಇತ್ತೀಚೆಗೆ ಒಂದು ಸುದ್ದಿಯನ್ನ ನೋಡಿದ್ವಿ. ನ್ಯೂಕ್ಲಿಯರ್ ಎನರ್ಜಿ ಸೆಗ್ಮೆಂಟ್ ಏನಿದೆ, ಇಲ್ಲಿ ಪ್ರೈವೇಟೈಸೇಷನ್ ಬಗ್ಗೆ ಅಥವಾ ಪ್ರೈವೇಟ್ ಪಾರ್ಟಿಸಿಪೇಷನ್ ಬಗ್ಗೆ, ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೆಲವು ತಿದ್ದುಪಡಿಗಳನ್ನ ತರಬಹುದು ಅಂತ ಈಗ ಸುದ್ದಿ ಬರ್ತಾ ಇದೆ ನೋಡಬಹುದು. Amendments to nuclear law still in the works, unlikely this monsoon session. ಅಂದ್ರೆ ಈ ಮಳೆಗಾಲದ ಅಧಿವೇಶನ ಏನಿತ್ತು, ಅದರಲ್ಲೇ ಈ ಅಮೆಂಡ್ಮೆಂಟ್ಸ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಈಗ ಆ ಎಕ್ಸ್ಪೆಕ್ಟೇಷನ್ಸ್ ಸುಳ್ಳಾಗ್ಬೋದು ಅಂತ ಸುದ್ದಿಗಳು ಬರ್ತಾ ಇದೆ. ಯಾಕೆ ಅಂತಂದ್ರೆ ಅಮೆಂಡ್ಮೆಂಟ್ಸ್ ಗೆ ಸಂಬಂಧಪಟ್ಟಂತೆ ಏನೆಲ್ಲ ಇರಬೇಕು ಅನ್ನೋ ಬಗ್ಗೆ ಇನ್ನು ಕೆಲಸಗಳು ನಡೀತಿದೆ ಅಂತ ಸುದ್ದಿ ಬರ್ತಾ ಇದೆ. ಇದು ಫೈನಲೈಸೇಷನ್ ಆಗಿಲ್ಲ, ಹಾಗಾಗಿ ಮಾನ್ಸೂನ್ ಸೆಷನ್ ಅಲ್ಲಿ ಡೌಟ್ ಅಂತ ಬರ್ತಿದೆ ಸುದ್ದಿ. ಬಹುಶಃ ನೆಕ್ಸ್ಟ್ ಸೆಷನ್ ಗೆ ಹೋಗ್ಬೋದು, ಅದು ಚಳಿಗಾಲದ ಅಧಿವೇಶನ. ನೋಡೋಣ ಇನ್ನು ಏನೆಲ್ಲ ಅಪ್ಡೇಟ್ ಬರ್ತವೆ ಅಂತ. ಇದು ಸದ್ಯದ ಮಟ್ಟಿಗೆ ಬರ್ತಿರುವಂತ ಸುದ್ದಿ ರಿಪೋರ್ಟ್ಸ್ ಮೂಲಕ, ಕನ್ಫರ್ಮ್ ನ್ಯೂಸ್ ಏನೆಲ್ಲ ರಿಪೋರ್ಟ್ಸ್ ಮೂಲಕ ಬರ್ತಿರುವಂತದ್ದು ನೋಡೋಣ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ ಗೆ ಸಂಬಂಧಪಟ್ಟಂತೆ ಕೆಲವು ಸುದ್ದಿಗಳು ಬರ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಕಂಪನಿ ನಮ್ಮ ಇಂಡಿಯನ್ stock market ನ number one company according to market cap. ಹಾಗಾಗಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್, ಎಸ್ಟಿಮೇಷನ್ಸ್ ಇದ್ದೇ ಇರುತ್ತವೆ. ಕಂಪನಿಯ ರಿಸಲ್ಟ್ ಹದಿನೆಂಟನೇ ತಾರೀಕಿದೆ. ಈಗ ಬರ್ತಿರುವಂತಹ ಸುದ್ದಿ ನೋಡಬಹುದು. ಬಹುಶಃ ಕಂಪನಿಯ ಜೂನ್ ನಂಬರ್ಸ್ ಏನಿದೆ ಸ್ಟ್ರಾಂಗ್ ಇರಬಹುದು ಅಂತ ಎಕ್ಸ್ಪೆಕ್ಟೇಷನ್ಸ್ ಕೊಡ್ತಿದ್ದಾರೆ. ಅದರಲ್ಲೂ O to C division, oil to chemical, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅಂತ. ನೋಡೋಣ, ಹದಿನೆಂಟನೇ ತಾರೀಕು ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಔಟ್ಕಮ್ ಅಂತ. ಇನ್ನು ಜಿಯೋ ಬ್ಲಾಕ್ ರಾಕ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಜಿಯೋ ಬ್ಲಾಕ್ ರಾಕ್ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಸ್ಟಾಕ್ ಗೆ ಸಂಬಂಧಪಟ್ಟಂತ ಸುದ್ದಿ ಇದು. ಕಂಪನಿ ಅಂದ್ರೆ mutual fund gets SEBI nod to launch four passive funds. ನಾಲ್ಕು ಪ್ಯಾಸಿವ್ ಫಂಡ್ಸ್ ಅನ್ನ ಲಾಂಚ್ ಮಾಡ್ಲಿಕ್ಕೆ ಸೆಬಿಯಿಂದ ಅಪ್ರೂವಲ್ ಸಿಕ್ಕಿರೋ ಬಗ್ಗೆ ಸುದ್ದಿ ಬಂದಿದೆ. ಯಾವ ಆ ನಾಲ್ಕು ಫಂಡ್ಸ್ ಅಂತ ನೋಡಿದ್ರೆ Jio BlackRock Nifty Mid Cap one fifty Index Fund, Jio BlackRock Nifty Next fifty Index Fund, Jio BlackRock Nifty Small Cap two fifty Index Fund ಹಾಗೂ Jio BlackRock Nifty eight to thirteen year G Sec Index Fund. G Sec ಅಂದ್ರೆ ಗವರ್ನಮೆಂಟ್ ಸೆಕ್ಯೂರಿಟೀಸ್ ಅಂತ. ಈ ನಾಲ್ಕು ಪ್ಯಾಸಿವ್ ಫಂಡ್ಸ್ ಅನ್ನ ಲಾಂಚ್ ಮಾಡ್ಲಿಕ್ಕೆ ಸೆಬಿಯಿಂದ ಅಪ್ರೂವಲ್ ಅನ್ನ ಪಡ್ಕೊಂಡಿದೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. Big news. ಈಗಾಗಲೇ ಮೇ ನಲ್ಲಿ ಕೂಡ ಕೆಲವೊಂದು ಸುದ್ದಿಗಳು ಬಂದಿದ್ದು, ಈಗ ಇನ್ನು ನಾಲ್ಕು ಪ್ಯಾಸಿವ್ ಫಂಡ್ಸ್ ಅನ್ನ ಲಾಂಚ್ ಮಾಡ್ತಿರೋ ಬಗ್ಗೆ ಸುದ್ದಿಗಳು ಬಂದಿದೆ. ಅಂದ್ರೆ ಲಾಂಚ್ ಮಾಡಿಲ್ಲ ಇನ್ನು, ಸೆಬಿಯಿಂದ ಅಪ್ರೂವಲ್ ಸಿಕ್ಕಿದೆ, ಲಾಂಚ್ ಮಾಡುತ್ತೆ ಸದ್ಯದಲ್ಲೇ. ಒಳ್ಳೆ ಸುದ್ದಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಗೆ ಇದು. ಇನ್ನು ಎಲ್ ಟಿ ಫುಡ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Organic business arm opens B to C operations in Europe. Company Europe ಅಲ್ಲಿ ಬಿಸ್ನೆಸ್ ಟು ಕನ್ಸ್ಯೂಮರ್ ಆಪರೇಷನ್ಸ್ ಅನ್ನ ಸ್ಟಾರ್ಟ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಎಲ್ ಟಿ ಫುಡ್ಸ್ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. L T Foods especially rice segment ಅಲ್ಲಿ ಕಾಂಟ್ರಿಬ್ಯೂಷನ್ ಜಾಸ್ತಿ ಮಾಡುತ್ತೆ ನೋಡಬಹುದು. ದಾವತ್ ಬಿರಿಯಾನಿ ರೈಸ್ ಅಥವಾ ಬಾಸ್ಮತಿ ರೈಸ್ ಏನಿದೆ ಈ ಕಂಪನಿಯ ಬ್ರಾಂಡ್. ದಾವತ್ ತುಂಬಾನೇ ಫೇಮಸ್ ಆಗಿರುವಂತ brand, especially basmati rice segment ಅಲ್ಲಿ. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಜೊತೆಗೆ ಕಂಪನಿ ನಾನೂರು ಕೋಟಿ ರೆವೆನ್ಯೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಯುರೋಪ್ ಇಂದ. ಎಪ್ಪತ್ತು ವರ್ಷಗಳ ಹಳೆಯ F M C G company ಇದು. ಯುರೋಪ್ ಅಲ್ಲಿ ತನ್ನ ಪ್ರೆಸೆನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಇದೆ. ಈಗ ನೋಡೋಣ ಅಚೀವ್ ಮಾಡುತ್ತೆ ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ನಾನೂರು ಕೋಟಿ ರೆವೆನ್ಯೂನ ಯುರೋಪ್ ಇಂದ ಅಂತ. ಇನ್ನು ಗೋದ್ರೇಜ್ ಪ್ರಾಪರ್ಟೀಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಕಂಪನಿ ರಾಯ್ಪುರಲ್ಲಿ ಅರೌಂಡ್ ಐವತ್ತು ಎಕರೆ ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಿರೋ ಬಗ್ಗೆ ಸುದ್ದಿ ಬಂದಿದೆ. ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕಂಪನಿ. ಇದು ರೆವೆನ್ಯೂ ಪೊಟೆನ್ಶಿಯಲ್ ಎಷ್ಟಿದೆ ಅಂತ ಕಂಪನಿ ಏನು ಮಾಹಿತಿಯನ್ನ ಕೊಟ್ಟಿಲ್ಲ, ಬಟ್ ಐವತ್ತು ಎಕರೆ ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಿದೆ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ. ನಂತರ ಎಂ ಕ್ಯೂರ್ ಫಾರ್ಮಾ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸನೋಫಿ ಇಂಡಿಯಾದ ಜೊತೆ ಡೀಲ್ ಅನ್ನ ಮಾಡ್ಕೊಂಡಿದೆ to distribute oral anti diabetic products in India. Anti diabetic products ಅನ್ನ ಭಾರತದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ಸನೋಫಿ ಇಂಡಿಯಾದ ಜೊತೆ ಎಂ ಕ್ಯೂರ್ ಫಾರ್ಮಾ ಡೀಲ್ ಅನ್ನ ಮಾಡ್ಕೊಂಡಿದೆ. ಈ ಬಗ್ಗೆ ಸುದ್ದಿ ಬಂದಿದೆ. ಇವೆಲ್ಲನೂ ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಸುದ್ದಿಗಳು. ಹಾಗಾಗಿ ನಾಳೆ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ನು ಎಸ್ ಬಿ ಐ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಕಂಪನಿ ಹಿಂದೆ ಏನು ಇಪ್ಪತ್ತು ಸಾವಿರ ಕೋಟಿ ಅಥವಾ ಇಪ್ಪತ್ತೈದು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರಗಳನ್ನ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಕಂಪನಿಯ ಬೋರ್ಡ್ ಇಪ್ಪತ್ತು ಸಾವಿರ ಕೋಟಿ ಬಾಂಡ್ ಇಶ್ಯೂ ಮಾಡೋ ಮೂಲಕ ರೈಸ್ ಮಾಡೋ ಬಗ್ಗೆ ಅಪ್ರೂವಲ್ ನ ಕೊಟ್ಟಿದೆ. ಅದರಲ್ಲೂ ಬೆಸೆಲ್ ತ್ರೀ ನಾಮ್ಸ್ ಜೊತೆಗೆ ಇನ್ನೂ ಒಂದು ಅನೌನ್ಸ್ಮೆಂಟ್ ಬಂದಿದೆ. S B I launches rupees twenty five thousand crore Q I P floor price at rupees eight hundred and eleven per share. ನಾಳೆ ಕ್ಯೂ I P launch ಮಾಡ್ತಾ ಇದೆ ಕಂಪನಿ. ಎಂಟುನೂರ ಹನ್ನೊಂದು ರೂಪಾಯಿ ಫ್ಲೋರ್ ಪ್ರೈಸ್ ಅನ್ನು ಫಿಕ್ಸ್ ಮಾಡಿದೆ. ಕ್ಯೂ I P ಅಂದ್ರೆ ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಪ್ಲೇಸ್ಮೆಂಟ್ಸ್. ಇಲ್ಲಿ ಇನ್ಸ್ಟಿಟ್ಯೂಷನ್ಸ್ ಭಾಗವಹಿಸ್ತಾರೆ. ನಿನ್ನೆಯ ಸಾರಿ ಇವತ್ತಿನ ಕ್ಲೋಸಿಂಗ್ ಗೆ ಹೋಲಿಸಿದ್ರೆ ಎರಡೂವರೆ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕಂಪನಿ ಆಫರ್ ಮಾಡ್ತಾ ಇದೆ ಸ್ಟೇಕ್ ಅನ್ನ. ಈ ಕಾರಣದಿಂದ ನಾಳೆ ಎಸ್ ಬಿ ಐ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಈ ಶೇರ್ ಅಲ್ಲಿ ಅಂತ. ಸಾಕಷ್ಟು ಅಪ್ಡೇಟ್ಗಳು ಇಲ್ಲಿವರೆಗೂ ಬಂದಿದ್ದಾವೆ, ಅವುಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನಾಳೆ ಈ ಶೇರ್ಗಳನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾಕಂದ್ರೆ ಮೆಜಾರಿಟಿ ಅಪ್ಡೇಟ್ಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತವು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.